ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಜನವರಿ ಮಾಸದಲ್ಲಿ ಧನಸ್ಸು ರಾಶಿಯವರಿಗೆ ಯಾವ ರೀತಿಯಾದಂತಹ ಶುಭ ಫಲಗಳಿದೆ ಮತ್ತು ಅವರು ತೆಗೆದುಕೊಳ್ಳಬೇಕಾಗಿರುವಂತಹ ಪರಿಹಾರಗಳೇನು ಎಂಬುದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮಾಸದಲ್ಲಿ ಧನಸ್ಸು ರಾಶಿಯವರಿಗೆ ಮುಖ್ಯವಾಗಿ ನೋಡೋದಾದರೆ ಎಲ್ಲವೂ ಕೂಡ ಶುಭ ಫಲಗಳನ್ನೇ ನಾವು ನೋಡ್ತಾ ಇದ್ದೀವಿ. ಮಾಡುವಂತಹ ಉದ್ಯೋಗಗಳಾಗಿರಬಹುದು, ವ್ಯಾಪಾರಗಳಾಗಿರಬಹುದು ಅಥವಾ ಯಾವುದೇ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಶುಭ ಫಲಗಳನ್ನೇ ನೋಡಬಹುದು. ಆದರೆ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಅವರು ಮಾಡುವಂತಹ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಅವರು ನೋಡ್ತಾರೆ. ಅಂದರೆ ಈ ಒಂದು ಮಾಸದಲ್ಲಿ ಅವರು ಎಷ್ಟು ಕಷ್ಟವನ್ನು ಪಡ್ತಾರೋ ಅದಕ್ಕೆ ತಕ್ಕನಾದಂತಹ ಪ್ರತಿಫಲವನ್ನು ಅವರು ಪಡೆಯುತ್ತಾರೆ. ಇನ್ನು ನಿರುದ್ಯೋಗಿಗಳಿಗೆ ಯಾವ ರೀತಿ ಇದೆಯಪ್ಪ ಈ ಜನವರಿ ಮಾಸ ಅಂತ ನೋಡೋದಾದರೆ, ಖಂಡಿತವಾಗಿಯೂ ಕೂಡ ಅವರು ಸ್ವಲ್ಪ ಪ್ರಿಪರೇಷನ್ ಅಂತಕ್ಕಂಥದ್ದು ಅವಶ್ಯಕವಾಗಿರುತ್ತೆ. ಯಾವುದೇ ಒಂದು ಇಂಟರ್ವ್ಯೂಗೆ ಹೋಗಬೇಕಾದ್ರೆ ಸ್ವಲ್ಪ ಪ್ರಿಪರೇಷನ್ನ ಮಾಡಿಕೊಂಡು ಹೋಗೋದ್ರಿಂದ ನಿಮ್ಮ ಅರ್ಹತೆಗೆ ತಕ್ಕಂತೆ ಒಳ್ಳೆಯ ಒಂದು ಜಾಬನ್ನು ಪಡೆಯುವಂತಹ ಯೋಗ ನಿಮ್ಮದಾಗುತ್ತೆ. ಮತ್ತು ನೀವು ಯಾವ ಕಂಪನಿಯಲ್ಲಿ ನಿಮ್ಮ ಕನಸಿನ ಒಂದು ಜಾಬನ್ನು ನೀವು ಪಡಿಬೇಕು ಅಂತ ಇರುತ್ತೋ ಅಂತಹ ಒಂದು ಜಾಬನ್ನು ನೀವು ಪಡೆಯುವಲ್ಲಿ ಯಶಸ್ವಿ ಆಗ್ತೀರಾ. ಅದಕ್ಕೆ ತಕ್ಕನಾಗಿ ಸ್ವಲ್ಪ ನೀವು ಪ್ರಿಪರೇಷನ್ ಅಂತಕ್ಕಂಥದ್ದು ಮಾಡ್ಕೊಂಡು ಹೋದರೆ ಒಂದು ಅನುಕೂಲವಾದಂತಹ ಒಂದು ನಿಮಗೆ ಜಾಬನ್ನು ದೊರೆಯುವಂತಹ ಒಂದು ಟೈಮು ಈ ಜನವರಿ ಮಾಸ ಆಗಿರುತ್ತೆ. ಇನ್ನು ವ್ಯಾಪಾರಸ್ಥರಿಗೆ ಯಾವ ರೀತಿ ಇದೆಯಪ್ಪ ಈ ಒಂದು ಮಾಸ ಅಂತ ನಾವು ನೋಡಬೇಕಂದ್ರೆ, ವ್ಯಾಪಾರಸ್ಥರಿಗೆ ತಾವು ಹೂಡಿರುವಂತಹ ಬಂಡವಾಳಕ್ಕಿಂತ ಅವರು ಪಡೆಯುವಂಥ ಆದಾಯ ದುಪ್ಪಟ್ಟು ಬರುತ್ತೆ ಅಂತ ಹೇಳ್ಬೋದು. ಅಂದರೆ ಅವ್ರು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೋ ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಪ್ರತಿಫಲವನ್ನು ಬಯಸ್ತಾರೆ. ಹೆಚ್ಚಿನ ಲಾಭವನ್ನು ಪಡೆಯುವುದರಲ್ಲಿ ಈ ಧನಸ್ಸು ರಾಶಿಯವರು ಯಶಸ್ವಿಯಾಗುತ್ತಾರೆ. ನೀವು ಇಲ್ಲಿ ಎಷ್ಟು ಹಣವನ್ನು ಗಳಿಸ್ತೀರ ಅನ್ನೋದು ಮುಖ್ಯ ಅಲ್ಲ, ಆ ಹಣವನ್ನು ಯಾವ ರೀತಿಯಾಗಿ ಉಳಿತಾಯ ಮಾಡ್ತೀರಾ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಯಾಕೆಂದರೆ ಈ ಧನಸ್ಸು ರಾಶಿಯವರು ಈ ಮಾಸದಲ್ಲಿ ಹೆಚ್ಚಿನ ಖರ್ಚುಗಳನ್ನು ಮಾಡ್ತಾ ಇರ್ತೀರಾ. ಆದ್ದರಿಂದ ನೀವು ಮಾಡುವಂಥ ಖರ್ಚುಗಳ ಮೇಲೆ ಸ್ವಲ್ಪ ಗಮನಹರಿಸಿ. ಅಂದರೆ ಅವಶ್ಯಕತೆ ಇರುವಂತಹ ಯಾವುದಾದ್ರೂ ವಸ್ತುಗಳನ್ನು ತಗೊಳ್ಬೇಕಂದ್ರೆ ಖಂಡಿತ ತಗೊಳ್ಳಿ. ಆದರೆ ಅನಾವಶ್ಯಕ ವಸ್ತುಗಳು, ಆಡಂಬರಕ್ಕೋಸ್ಕರ, ಯಾವುದೋ ವ್ಯಕ್ತಿಗಳಿಗೆ ನೀವು ತೋರಿಕೆಗೋಸ್ಕರ ದಯವಿಟ್ಟು ನಿಮ್ಮ ಹಣವನ್ನು ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ಹಣವನ್ನು ಉಳಿತಾಯ ಮಾಡುವುದರಿಂದ ನಿಮ್ಮ ಒಂದು ಭವಿಷ್ಯ ಅಂತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಮಾಡುವಂಥ ಖರ್ಚಿನ ಮೇಲೆ ಸ್ವಲ್ಪ ಗಮನವಹಿಸಿ.
ಒಂದೊಂದ್ಸರಿ ಈ ಧನುಷ್ ರಾಶಿಯವರು ಈ ಮಾಸದಲ್ಲಿ ಏನು ಮಾಡ್ತೀರಪ್ಪ ಅಂತಂದರೆ, ಎಲ್ಲಿ ಒಂದು ರೂಪಾಯಿನ ಖರ್ಚು ಮಾಡೋ ಅವಶ್ಯಕತೆ ಇರುತ್ತೆ ಅಷ್ಟೇ. ಆದರೆ ನೀವೇನು ಮಾಡ್ತೀರಾ, ಒಂದು ರೂಪಾಯಿ ಖರ್ಚು ಮಾಡುವಂತಹ ಜಾಗದಲ್ಲಿ ಹತ್ತು ರೂಪಾಯಿನ ಖರ್ಚು ಮಾಡಿಬಿಟ್ಟು ಜನಕ್ಕೆ ತೋರಿಸುವಂತಹ ಒಂದು ಕಾರ್ಯದಲ್ಲಿ ನಿಮಗೆ ಚಾಲೆಂಜಸ್ ಬರ್ಬೋದು. ಆದ್ದರಿಂದ ನೀವು ಯಾರನ್ನೂ ಮೆಚ್ಚಿಸೋದಕ್ಕೋಸ್ಕರ ಹಣವನ್ನು ಖರ್ಚು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಆದಾಯವನ್ನು ನೋಡಿಕೊಂಡು ನೀವು ಹಣವನ್ನು ಖರ್ಚು ಮಾಡಬೇಕಾಗಿರುತ್ತೆ. ಮತ್ತು ಕಳೆದ ವರ್ಷಗಳಿಂದ ನೀವು ತುಂಬ ಸಾಲಗಳಿಂದ ಏನಾದರೂ ಮಾಡಿಕೊಂಡಿದ್ರೆ ಅಂತಹ ಸಾಲಗಳನ್ನು ನೀವು ಈ ಒಂದು ಮಾಸದಲ್ಲಿ ಕ್ಲಿಯರ್ ಮಾಡ್ತೀರಾ. ಯಾಕೆಂದರೆ ಈ ಮಾಸದಲ್ಲಿ ನಿಮಗೆ ಆದಾಯ ಹೆಚ್ಚಾಗಿ ಬರ್ತಾ ಇದೆ. ಬರುವಂತಹ ಆದಾಯವನ್ನು ನೀವು ಮಾಡಿರುವಂತಹ ಸಾಲಗಳನ್ನು ತೀರಿಸೋದಕ್ಕೆ ಕೂಡ ಉಪಯೋಗವನ್ನು ಮಾಡ್ತೀರಾ. ಅಂದರೆ ಋಣಮುಕ್ತರಾಗ್ತೀರಾ ಈ ಮಾಸದಲ್ಲಿ. ಮತ್ತು ಈ ಮಾಸದಲ್ಲಿ ಮುಖ್ಯವಾಗಿ ನೂತನ ವಸ್ತುಗಳನ್ನು ಖರೀದಿ ಮಾಡ್ತೀರಾ. ಅಂದರೆ ನಿಮ್ಮ ಮನೆಗೆ ಬೇಕಾಗಿರುವಂತಹ ವಸ್ತುಗಳಾಗಿರಬಹುದು, ಅಲಂಕಾರಕ್ಕೆ ಬೇಕಾಗಿರುವಂಥ ವಸ್ತುಗಳಾಗಿರ್ಬೋದು, ಮನೆಗೆ ಸಹ ಬೇಕಾಗಿರುವಂತಹ ಫ್ರಿಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ಗಳಾಗಿರ್ಬೋದು, ಟಿ ವಿಗಳಾಗಿರ್ಬೋದು, ಈ ರೀತಿಯಾಗಿ ಮನೆಗೆ ಏನು ಬೇಕೋ ಆ ವಸ್ತುಗಳನ್ನು ಕೊಂಡ್ಕೊಳ್ತೀರಾ. ಮತ್ತು ವಸ್ತ್ರ ಲಾಭ ಅಂದರೆ ಈ ಒಂದು ಜನವರಿ ಅಲ್ವಾ, ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಅಂದರೆ ಸಂಕ್ರಾಂತಿಗೋಸ್ಕರ ನೀವು ಬಟ್ಟೆಗಳನ್ನು ತಗೊಳ್ತೀರಾ. ಮತ್ತು ನಿಮ್ಮ ಬಂಧು ಮಿತ್ರರನ್ನು ನೀವು ಭೇಟಿ ಮಾಡ್ತೀರಾ ಮತ್ತು ಅವರ ಜೊತೆ ತುಂಬ ಹ್ಯಾಪಿಯಾಗಿ ಈ ಒಂದು ಮಾಸವನ್ನು ನೀವು ಕಳೀತೀರಾ. ಅವ್ರ ಜೊತೆಗೆ ತುಂಬ ಮೋಜು ಮಸ್ತಿಗಳನ್ನೇ ತೊಡಗೋದಾಗಿರ್ಬೋದು, ಆನಂದವಾಗಿ ನೀವು ಪಾರ್ಟಿಗಳನ್ನು ಮಾಡೋದಾಗಿರಬಹುದು, ಒಂದು ಪಾರ್ಟಿಗಳನ್ನು ಅರೇಂಜ್ ಮಾಡಿಬಿಟ್ಟು ಊಟಗಳಿಗಾಗಿ ಒಂದು ಲಕ್ಸುರಿಯಾಗಿ ಊಟಗಳನ್ನು ಅರೇಂಜ್ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ನಿಮ್ಮ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಒಂದು ರಿಲೇಷನ್ಶಿಪ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ ಈ ಒಂದು ಮಾಸದಲ್ಲಿ. ಮತ್ತು ಆರೋಗ್ಯ ಯಾವ ರೀತಿ ಇರುತ್ತಪ್ಪ ಅಂತ ನಾವು ನೋಡಿದ್ರೆ ಪರವಾಗಿಲ್ಲ, ಕಂಪೇರ್ ಮಾಡಿದ್ರೆ ಲಾಸ್ಟ್ ಮಂತಿಗೆ ಈ ಮಂತ್ ಸ್ವಲ್ಪ ಬೆಟರ್ ಆಗಿರುತ್ತೆ. ಆದರೆ ಸ್ವಲ್ಪ ಕಾಲು ನೋವು, ಸೊಂಟ ನೋವು ಈ ರೀತಿಯಾಗಿ ಸ್ವಲ್ಪ ಮೂಳೆಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ನೋವುಗಳಿರ್ತದೆ. ಆದರೆ ದಯವಿಟ್ಟು ಸೋಂಬೇರಿತನವನ್ನು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಈ ಒಂದು ಮಾಸ ಅಂತಕ್ಕಂಥದ್ದು ಸ್ವಲ್ಪ ನಿಮಗೆ ಸೋಂಬೇರಿತನವನ್ನು ಹೆಚ್ಚಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಆದ್ದರಿಂದ ನೀವು ತುಂಬ ಆ್ಯಕ್ಟಿವ್ ಆಗಿರಬೇಕಾಗುತ್ತೆ ಈ ಒಂದು ಮಾಸದಲ್ಲಿ. ತುಂಬ ಚಳಿ ಇರುತ್ತಲ್ವ, ಸ್ವಲ್ಪ ಲೇಟಾಗಿ ಏಳೋಣ ಅಂತಕ್ಕಂಥದ್ದು, ನೋಡೋಣ ಏನಾದರೂ ಕೆಲಸ ಇದ್ದರೆ ಮಾಡೋಣ ನೆಕ್ಸ್ಟ್ ಅಂತ ನೀವು ಅದನ್ನು ಪೋಸ್ಟ್ಪೋನ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಕೂಡ ಯಾವ ಕೆಲಸವನ್ನು ಮಾಡಬೇಕು ಆ ಕೆಲಸವನ್ನು ವಿತಿನ್ ಟೈಮಲ್ಲಿ ನೀವು ಆದಷ್ಟು ಮುಗಿಸೋದಕ್ಕೆ ಪ್ರಯತ್ನ ಪಡಿ. ಮತ್ತು ಆ ಕೆಲಸವನ್ನು ಮುಂದಾಕಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಲಾಭ ಬರತಕ್ಕಂಥ ಒಂದು ನಷ್ಟ ಹೆಚ್ಚಾಗುತ್ತೆ. ಇನ್ನು ನಿಮ್ಮ ಒಂದು ಗಂಡ ಹೆಂಡತಿಯರ ಒಂದು ಸಂಬಂಧ ಅಂತಕ್ಕಂಥದ್ದು ತುಂಬ ಹಿಂದೆ ತುಂಬ ಜಗಳಗಳನ್ನು ಆಡಿರ್ತೀರ, ಇದರಿಂದ ತುಂಬ ಮನಸ್ತಾಪಗಳು ಹೆಚ್ಚಾಗಿರುತ್ತೆ. ಆದರೆ ಈ ಒಂದು ಮಾಸದಲ್ಲಿ ಏನಾಗುತ್ತಪ್ಪ ಅಂದರೆ ಆ ಎಲ್ಲ ಒಂದು ಮನಸ್ತಾಪಗಳು ತೊಲಗಿ ಹೋಗುತ್ತೆ. ಅಂದರೆ ನಿಮ್ಮಿಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಅಂತದ್ದು ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಒಂದು ಹೆಂಡತಿಯವರ ಒಂದು ತವ್ರ ಮನೆಯವರು ಅಂತ ಏನಿರ್ತಾರಲ್ವ, ಅವ್ರ ಜೊತೆಲೂ ಕೂಡ ನಿಮ್ಮ ಸಂಬಂಧ ಅಷ್ಟಕ್ಕಷ್ಟೇ ಇರುತ್ತೆ. ಅವ್ರ ಜೊತೆಲೂ ಕೂಡ ಒಂದು ಒಳ್ಳೆಯ ಒಂದು ಸಂಬಂಧ ಅಂತಕ್ಕಂಥದ್ದು ಬೆಳೆಯುತ್ತೆ. ಅಂದರೆ ಹಳೆಯ ಒಂದು ಎಲ್ಲ ಕಹಿ ಘಟನೆಗಳನ್ನೆಲ್ಲ ಮರೆತುಬಿಟ್ಟು ನೀವು ಮುಂದೆ ಅದನ್ನು ಒಳ್ಳೆ ರೀತಿಯಾಗಿ ಸಂಬಂಧಗಳನ್ನು ಮುಂದುವರಿಸ್ಕೊಂಡು ಹೋಗ್ತೀರಾ. ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ಭೇಟಿ ಮಾಡ್ತೀರಾ. ಮತ್ತು ಕೆಲವೊಂದು ಸಂದರ್ಭದಲ್ಲಿ ಅವರು ನಿಮಗೆ ಸಜೆಷನ್ಸ್ನ ಕೊಡ್ತಾರೆ. ಆ ಸಜೆಷನ್ನ ದಯವಿಟ್ಟು ತಗೊಳ್ಳಿ. ಅದರಿಂದ ನಿಮ್ಮ ಒಂದು ಪ್ರತಿಷ್ಠೆಗೇನೂ ಭಂಗ ಆಗೋದಿಲ್ಲ. ಅವರು ಕೊಡುವಂತಹ ಗೈಡೆನ್ಸಿಂದ ಕೆಲವೊಂದು ಸಂದರ್ಭದಲ್ಲಿ ನಿಮ್ಮ ಕಷ್ಟಗಳಿಂದ ನೀವು ಪರಿಹಾರವನ್ನು ಪಡಿಬೋದು. ಆ ರೀತಿಯಾಗಿ ಒಂದು ಯಾರನ್ನೂ ಒಂದು ಸಜೆಷನ್ಸ್ ಕೊಟ್ಟರೆ ಖಂಡಿತ ತಗೊಳ್ಳಿ. ಇನ್ನು ನಿಮ್ಮ ಹಳೆಯ ಒಂದು ಮಿತ್ರರನ್ನು ನೀವು ಭೇಟಿ ಮಾಡ್ತೀರಾ ಈ ಸಂದರ್ಭದಲ್ಲಿ. ಅಂದರೆ ನಿಮ್ಮ ಕಾಲೇಜು, ಸ್ಕೂಲ್ ಫ್ರೆಂಡ್ಸ್ ಆಗಿರ್ಬೋದು, ಈ ರೀತಿಯಾಗಿ ನಿಮ್ಮ ಬಾಲ್ಯ ಸ್ನೇಹಿತರನ್ನು ನೀವು ಭೇಟಿ ಮಾಡ್ತೀರಾ. ಅವರ ಜೊತೆ ಒಂದು ಒಳ್ಳೆಯ ಟೈಮನ್ನು ಸ್ಪೆಂಡ್ ಮಾಡ್ತೀರಾ. ನಿಮ್ಮ ಹಳೆಯ ನೆನಪುಗಳನ್ನೆಲ್ಲ ನೀವು ಜ್ಞಾಪಕ ಮಾಡಿಕೊಂಡು ತುಂಬ ಒಂದು ನಿಮ್ಮ ಬಾಲ್ಯಕ್ಕೆ ನೀವು ವಾಪಸ್ಸು ಹೋಗ್ತೀರಾ. ಆ ರೀತಿ ನೀವು ಮಕ್ಕಳಾಗ್ಬಿಡ್ತೀರಾ ಒಂದು ಫ್ರೆಂಡ್ಸ್ ಜೊತೆ. ಆ ರೀತಿಯಾಗಿ ಒಂದು ಹಳೆಯ ನೆನಪುಗಳಿಂದ ನಿಮ್ಮ ಒಂದು ಟೈಮ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಕಳೀತೀರಾ. ಒಂದು ಸಂತೋಷದ ಕ್ಷಣಗಳನ್ನು ನೀವು ಅನುಭವಿಸ್ತೀರಾ. ಅವ್ರ ಜೊತೆ ನಿಮ್ಮ ಹಳೆಯ ಬಾಲ್ಯ ನೆನಪುಗಳನ್ನು ಶೇರ್ ಮಾಡ್ಕೊಳ್ತೀರಾ. ಈ ರೀತಿಯಾಗಿ ಒಂದು ಒಳ್ಳೆಯ ಒಂದು ಟೈಮನ್ನು ನೀವು ಸ್ಪೆಂಡ್ ಮಾಡ್ತೀರಾ ನಿಮ್ಮ ಫ್ರೆಂಡ್ಸ್ ಜೊತೆ. ಮತ್ತು ಈ ಮಾಸದಲ್ಲಿ ಮುಖ್ಯವಾಗಿ ಅಂತ ಒಂದು ವಿಷಯ ಏನಪ್ಪ ಅಂತಂದರೆ, ಕೆಲವೊಂದು ವಿಷಯದಲ್ಲಿ ನೀವು ಶುಭ ವಾರ್ತೆಗಳನ್ನು ಕೇಳ್ತೀರಾ, ಒಂದು ಗುಡ್ ನ್ಯೂಸ್ ಅಂತಕ್ಕಂಥದ್ದು ಕೇಳ್ತೀರಾ ಈ ಒಂದು ಮಾಸದಲ್ಲಿ. ಯಾವ ವಿಷಯ ಅಂತ ಅದು ಅವರವರ ಒಂದು ಜಾತಕವನ್ನು ನೋಡ್ಕೋಬೇಕಾಗುತ್ತೆ. ಆದರೆ ನಿಮಗೆ ಗೊತ್ತಿರುತ್ತೆ ಆ ಯಾವ ವಿಷಯವನ್ನು ನೀವು ತುಂಬ ದಿನದಿಂದ ಕಾಯ್ತಾ ಇರ್ತೀರ ಆ ವಿಷಯಕ್ಕೋಸ್ಕರ. ಆ ಒಂದು ಶುಭ ಸುದ್ದಿಯನ್ನು ನೀವು ಕೇಳುವಂತಹ ಒಂದು ಶುಭ ಕಾಲ ಈ ಜನವರಿ ಮಾಸದಲ್ಲಿ ಬರುತ್ತೆ. ಮತ್ತು ಈ ಮಾಸದಲ್ಲಿ ನೀವು ಮಾಡುವಂಥ ಪ್ರಯಾಣಗಳಿಂದಲೂ ಕೂಡ ನಿಮಗೆ ಪ್ರಯೋಜನಗಳನ್ನು ಪಡಿತೀರಾ. ಯಾವುದಾದ್ರೊಂದು ಪ್ಲೇಸಿಗೆ ನೀವು ಹೋಗಿ ಅಲ್ಲಿ ಭೇಟಿ ಮಾಡೋದ್ರಿಂದ ಅಲ್ಲೂ ಕೂಡ ನೀವು ಒಂದು ಲಾಭವನ್ನು ಪಡೆಯುವಲ್ಲಿ ಯಶಸ್ವಿ ಆಗ್ತೀರಾ. ಮತ್ತು ನಿಮ್ಮ ಒಂದು ಮನಸ್ಸು ಅಂತಕ್ಕಂಥದ್ದು ಈ ಒಂದು ಮಾಸದಲ್ಲಿ ಒಂದು ತಿಳಿನೀರಿ ಆಗಿರುತ್ತೆ. ಅಂದರೆ ತಿಳಿ ನೀರನ್ನು ಅಂದರೆ ಯಾವುದೇ ರೀತಿಯಾದಂಥ ಒಂದು ಒತ್ತಡಗಳಿಲ್ಲದೆ, ಒಂದು ಟೆನ್ಷನ್ಸ್ ಇಲ್ಲದೆ ಆರಾಮಾಗಿರ್ತೀರ. ಯಾವುದನ್ನು ಕೂಡ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಏನಾದರೆ ಆಗಲಿ ಅನ್ನೋ ರೀತಿಯಾಗಿ ಒಂದು ಡಿಸೈಡ್ ಮಾಡ್ಕೊಂಡ್ಬಿಡ್ತೀರ. ನಾನು ಮನಃಶಾಂತಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು, ಯಾವುದೇ ರೀತಿ ಟೆನ್ಷನ್ ತೊಗೊಳ್ಬಾರ್ದು ಅಂತ ನೀವು ಒಂದು ಡಿಸೈಡ್ ಮಾಡ್ಕೊಂಡಿರ್ತೀರ. ಅದೇ ರೀತಿಯ ಕೂಡ ಇಡ್ ಇರ್ತೀರ ನೀವು ಈ ಒಂದು ಮಾಸದಲ್ಲಿ. ಒಂದು ಮಾನಸಿಕ ನೆಮ್ಮದಿ ಅಂತಕ್ಕಂಥದ್ದು ಈ ಮಾಸದಲ್ಲಿ ನಿಮಗೆ ಇರುತ್ತೆ. ನಿಮ್ಮ ಸಂತಾನದಿಂದ ನೀವು ತುಂಬ ಖುಷಿಯನ್ನು ಪಡ್ತೀರ ನೀವು. ಅಂದರೆ ನಿಮ್ಮ ಸಂತಾನಕ್ಕೆ ಯಾವುದಾದ್ರೂ ಒಂದು ಮದುವೆ ಫಿಕ್ಸ್ ಆಗುವಂಥದ್ದಾಗಿರ್ಬೋದು, ಇಲ್ಲ ಒಳ್ಳೆ ಯೂನಿವರ್ಸಿಟಿನಲ್ಲಿ ಕಾಲೇಜಲ್ಲಿ ಸೀಟ್ ಸಿಗುವಂಥದ್ದಾಗಿರಬಹುದು, ಅಥವಾ ಒಳ್ಳೆಯ ಒಂದು ಮಾರ್ಕ್ಸನ್ನು ತೆಗೆದುಬಿಟ್ಟು ಎಕ್ಸಾಮ್ನ ಪಾಸ್ ಆಗುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ನಿಮ್ಮ ಒಂದು ಸಂತಾನದ ಮುಖಾಂತರ ನೀವು ಶುಭ ಸುದ್ದಿಗಳನ್ನು ಕೇಳ್ತೀರಾ. ಇನ್ನು ರಾಜಕೀಯ ರಂಗದಲ್ಲಿ ಕೂಡ ನಿಮಗೆ ಒಳ್ಳೆಯ ಒಂದು ಪದವಿಗಳು ಬರುವಂಥದ್ದಾಗಿರ್ಬೋದು, ಅಥವಾ ಒಳ್ಳೆ ಒಳ್ಳೆಯ ನಾಮಿನೇಟೆಡ್ ಪೋಸ್ಟಿಗೆ ನಿಮ್ಮನ್ನು ಒಂದು ನಾಮಿನೇಟ್ ಮಾಡುವಂಥದ್ದಾಗಿರ್ಬೋದು. ಈ ರೀತಿಯಾಗಿ ರಾಜಕೀಯದಲ್ಲಿರ್ತಕ್ಕಂಥವ್ರಿಗೂ ಕೂಡ ಈ ಒಂದು ಜನವರಿ ಮಾಸ ಅಂತಕ್ಕಂಥದ್ದು ಅನುಕೂಲಕರವಾಗಿಯೇ ಇರುತ್ತೆ.
ಒಟ್ಟಾಗಿ ನಾವು ಧನುಸ್ಸು ರಾಶಿಯವರಿಗೆ ಈ ಒಂದು ಜನವರಿ ಮಾಸದಲ್ಲಿ ನೋಡುವಾಗ ಎಲ್ಲ ಒಂದು ರಂಗದವರಿಗೂ ಕೂಡ ಶುಭ ಫಲಗಳೇ ಕಾಣಿಸ್ತಾ ಇದೆ. ವ್ಯಾಪಾರಸ್ಥರಿಗೆ ಆಗಿರ್ಬೋದು, ಉದ್ಯೋಗಸ್ಥರಿಗೆ ಆಗಿರಬಹುದು, ಅಥವಾ ವ್ಯಾಪಾರ ಮಾಡುವಂತಹ ವ್ಯವಹಾರಗಳನ್ನು ಮಾಡುವಂತಹ ಎಲ್ಲರಿಗೂ ಕೂಡ ಶುಭ ಫಲಗಳೇ ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಇಷ್ಟು ಶುಭ ಫಲಗಳಿದೆ, ಇದಕ್ಕೆ ಇನ್ನು ಏನಾದರೂ ಪರಿಹಾರಗಳಿದೆಯಾ ಅಂತ ನೋಡೋದಾದರೆ ಖಂಡಿತವಾಗಿಯೂ ಕೂಡ ಪರಿಹಾರ ಇದೆ. ಅದೇನಪ್ಪ ಅಂದರೆ, ಒಂದು ಮಾಸದಲ್ಲಿ ನೀವು ಆಂಜನೇಯ ಸ್ವಾಮಿಯನ್ನು ಹೆಚ್ಚಿನದಾಗಿ ನೀವು ಆರಾಧಿಸಿ. ನೀವು ಸಾಧ್ಯವಾದಷ್ಟು ಶನಿವಾರದ ದಿನ ಆಂಜನೇಯ ಸ್ವಾಮಿಗೆ ಒಂದು ವೀಳ್ಯದೆಲೆ ಹಾರವನ್ನು ಹಾಕುವುದರಿಂದ ಆಗಿರಬಹುದು, ಅಥವಾ ಮಂಗಳವಾರ ಕೂಡ ಹಾಕ್ಬೋದು, ಏನು ತೊಂದರೆ ಇಲ್ಲ. ಆ ರೀತಿ ಹಾಕುವುದರಿಂದ ನಿಮಗೆ ಒಂದು ಧೈರ್ಯ, ಒಂದು ಶಕ್ತಿ ಅಂತಕ್ಕಂಥದ್ದನ್ನು ಖಂಡಿತ ನಿಮಗೆ ಆಂಜನೇಯ ಸ್ವಾಮಿ ನೀಡ್ತಾರೆ. ಅಂ ಹನುಮತೇ ನಮಃ ಅಂತಕ್ಕಂಥ ಒಂದು ಮಂತ್ರವನ್ನು ಒಂದು ದಿನಕ್ಕೆ ಒಂದು ಇಪ್ಪತ್ತೊಂದು ಸಾರಿ ನೀವು ಹೇಳ್ಕೊಳ್ಳೋದ್ರಿಂದ ಕೂಡ ನಿಮಗೆ ಒಳ್ಳೆಯ ಶುಭ ಫಲಗಳೇ ನಿಮಗೆ ಸಿಗ್ತಾ ಇದೆ. ಅದು ಆದರೆ ದಿನ ಹೋದರೂ ಕೂಡ ತುಂಬಾ ಒಳ್ಳೆಯದು ದೇವಸ್ಥಾನಕ್ಕೆ ಈ ಒಂದು ಜನವರಿ ಮಾಸ ಪೂರ್ತಿಯಾಗಿ ಧನಸ್ಸು ರಾಶಿಯವರು. ಇದಾಗಿತ್ತು ಧನಸ್ಸು ರಾಶಿಯವರ ಜನವರಿ ಭವಿಷ್ಯ. ಮತ್ತೊಂದು ರಾಶಿಯೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.